ಚಾನಲ್ಗೆ ಸ್ವಾಗತ. ನೀನಾದೇನ ಸೀರಿಯಲ್ ಇವತ್ತಿನ ಸಂಚಿಕೆ ಪ್ರೊಮೋ ಇದಾಗಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು ವಿಕ್ರಮ್ ಏನಾದರೂ ಪ್ಲ್ಯಾನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ವೇದಾಗೆ ಬರೋಕ್ಕೆ ಹೇಳಿರ್ತಾರೆ ಗ್ಯಾರೇಜ್ಗೆ. ವೇದ ಬರ್ತಾಳೆ. ಏನಿದು ಕೆಲಸ ಗಿಲ್ಸ ಇಲ್ಲ, ಕೆಲಸ ಹುಡ್ಕೋದ್ಬಿಟ್ಟು ಇಲ್ಲೇನು ಮಾಡ್ತಿದ್ದೀಯ ಅಂತ ವೇದ ವಿಕ್ರಮ್ನ ಬೈತಾರೆ. ಕೆಲಸ ಸಿಕ್ಕಾಯಿತು ಅಂತ ವಿಕ್ರಮ್ ಹೇಳ್ತಾರೆ. ಕೆಲಸ ಸಿಕ್ಕಾಯ್ತಾ? ಏನು ನೀನೇನಾದರೂ ಆಟೋ ತೊಗೋಬೇಕು ಅಂದ್ಕೊಂಡಿದ್ಯಾ? ಹೌದು. ಇದೇ ಆಟೋನಾ ಅಂತ ವೇದ ಕೇಳ್ತಾಳೆ. ಹೌದು ಅಂತ ವಿಕ್ರಮ್ ಹೇಳ್ತಾರೆ. ಆಗ ಮನೆ ಮಂದಿ ಎಲ್ಲ ಸಂಭ್ರಮದಿಂದ ಆಟೋ ಪೂಜೆ ಮಾಡ್ತಾರೆ. ಆಟೋ ಪೂಜೆ ಮಾಡಿ ಎಲ್ಲರಿಗೂ ಕೂಡ ಖುಷಿಯಾಗತ್ತೆ. ವಿಕ್ರಮ್ ಆಟೋ ಓಡಿಸ್ತೀನಿ ಅಂದರು ಜಗನ್ನಾಥ ಮೇಷ್ಟ್ರಿಗೆ ತುಂಬಾ ಖುಷಿಯಾಗತ್ತೆ. ಇದರಲ್ಲಿ ನನ್ನ ಮಗ ಯಶಸ್ವಿ ಕಾಣಲಿ ಅನ್ನೋದು ಜಗನ್ನಾಥರು ದೇವರ ಹತ್ರ ಬೇಡ್ಕೋತಾರೆ. ಈ ಕಡೆ ವೇದಾಗಂತೂ ತುಂಬ ಖುಷಿಯಾಗಿರುತ್ತೆ. ಮನೆ ಮಂದಿ ಎಲ್ಲ ಕೂಡಿ ಇಲ್ಲಿ ಆಟೋ ಪೂಜೆ ಮಾಡಿ ಒಂದು ಗ್ರ್ಯಾಂಡಾಗಿ ಸೆಲ್ಫಿನೇ ತಕ್ಕೋತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.